ಇವನೇ ಪೃಥ್ವಿರಾಜ, ಇವನೇ ಇವನೇ ಪೃಥ್ವಿರಾಜ.
ಮುಂಜಾನೆಯ ತಂಪಿನ ಕಿರಣಗಳಿಗೆ ಗರಿಬಿಚ್ಚಿ ನಿಂತಿರುವ ನವಿಲಿನಂತೆ ಕಾಣುತ್ತಿರುವ ಏನಿವಳ ಸೌಂದರ್ಯ! ಅಂದಾಗ ಇವಳ ಸೌಂದರ್ಯದ ಸಿರಿಸುಖ ನಾ ಸವಿಯಲೇಬೇಕು.
ಏಯ್, ಯಾರೋ ನೀನು? ಒಮ್ಮೆಲೆ ಗೋಳಿ ನುಗ್ಗಿದ ಹಾಗೆ ನುಗ್ಗಿ ಒಂಟಿ ಹೆಣ್ಣಿನ ಜೊತೆ ಕೆಟ್ಟ ರೀತಿಯಿಂದ ವರ್ತಿಸ್ತಾ ಇದೆಯಲ್ಲ, ಯಾರು ನೀನು? ನಿನ್ನ ಹೆಸರೇನು?
ನನ್ನ ಹೆಸರು ಇಂಗ್ಲಿಷ್ ನೇಮ್ ಟು ಅರ್ಥ ಕಿಂಗ್, ಹಿಂದಿ ಸೇ ನಾಮ್ ಸೇ ಜಮೀನಂಗಾರತ, ಹಚ್ಚ ಕನ್ನಡದಲ್ಲಿ ಪೃಥ್ವಿರಾಜ. ಏನಂದೆ? ಯಾರು ನಾನು? ಈ ಊರಿನ ಅಗರ್ಭ ಶ್ರೀಮಂತ ಜಯರಾಜನ ಆಪ್ತ ಸ್ನೇಹಿತ. ನಿನ್ನಂತ ಒಂಟಿಯಾದ ರಸ ತುಂಬಿದ ಹೆಣ್ಣಿನ ವಾಸನೆಗೆ ಮನಸೋತು ಬಂದಿರುವ ರಸಿಕನನು. ಅಂದಾಗ ವಾಸನೆ ಬೀರುತ್ತಿರುವ ನಿನ್ನಂತ ಹೆಣ್ಣಿನ ಸುಖ ಸವಿಯಬೇಕೆಂದು ನನ್ನ ಮನಸ್ಸು ಹುಚ್ಚನಂತೆ ಎಳೆದುಕೊಂಡು ಬಂದಿದೆ. ಅದು ತಪ್ಪ?
ಅದು ತಪ್ಪಲ್ಲ ಮಿಸ್ಟರ್, ಆದ್ರೆ ನಾಯಿಯಂತೆ ಚಪಲಕ್ಕೆ ಬಾಯಿ ತೆರೆಯುತ್ತಿರುವೆಲ್ಲ, ಅದು ತಪ್ಪು. ರೋಡ್ನಲ್ಲಿ ಒಂಟಿ ಹೆಣ್ಣನ್ನ ತಡವಿ ನಿಲ್ಲಿಸಿ ಈ ರೀತಿ ಕೆಟ್ಟದಾಗಿ ಮಾತನಾಡಿದ್ಯಾ ಆದ್ರೆ ನೋಡಿದ ಜನ
ಏ ಹುಚ್ಚೇಳೆ!
ಮಸ್ತ್ ಚಪ್ಪಲಿ ತೆಗೆದುಕೊಂಡು ಹೊಡ್ತಾರೆ, ಎಚ್ಚರವಾಗಿರು.
ಎಚ್ಚರ! ನೋಡುವ ಜನಗಳು ಎದ್ದು ಬಂದು ಚಪ್ಪಲಿ ತೆಗೆದುಕೊಂಡು ಒಡೆಯುವ ಕಾಲ.